ಸಮಸ್ತ ಕೇವಲಿಗಳಿಗೆ ಜಯವಾಗಲಿ, ಸಮಸ್ತ ಗುರುಗಳಿಗೆ ಜಯವಾಗಲಿ. ಸಂಪೂರ್ಣ ಹೋಲುವ ಸಂಬಂಧದ ಬಗ್ಗೆ ಹೇಳ್ತಾ ಇದ್ದೀನಿ. ಒಂದು ಹುಡುಗ ಬಹಳ ಅಹಂಕಾರ ಇದ್ದ, ಮತ್ತೆ ಅವನ ತಂದೆ ತಾಯಿ ಕೂಡ ಹಾಗೇನೇ ಇದ್ರು. ಅವನಿಗೆ ಒಂದು ಜಾಗದಲ್ಲಿ ಹುಡುಗಿಯನ್ನು ನೋಡೋದಿಕ್ಕೆ ಹೋದ್ರು. ಆ ಹುಡುಗನ ಕಡೆಯಿಂದ ಒಂದು ಕಂಡೀಷನ್ ಇತ್ತು, ಏನು ಅಂತಂದ್ರೆ ಹುಡುಗನಿಗೂ ಮತ್ತೆ ಹುಡುಗಿಗೂ 100ಕ್ಕೆ 100% ಹೋಲಿಕೆ ಆಗಬೇಕು. 1% ಏನಾರು ಅವರಲ್ಲಿ ವ್ಯತ್ಯಾಸ ಇದ್ರು ಕೂಡ ಆ ಮದುವೆ ಕ್ಯಾನ್ಸಲ್. ಆವಾಗ 98% ಹುಡುಗನಿಗೂ ಮತ್ತೆ ಹುಡುಗಿಗೂ ಹೋಲಿಕೆ ಆಯ್ತು. ಅಂದ್ರೆ ಬಣ್ಣದಲ್ಲಿ, ಎತ್ತರದಲ್ಲಿ, ಎಲ್ಲದರಲ್ಲಿ ಆಯ್ತು. ಇನ್ನು 2% ಉಳಿತು, ಅಂದ್ರೆ 2%. ಆ ಹುಡುಗಿ ಕಡೆಯವ್ರು ಹೇಳಿದ್ರು, ನಮ್ಮ ಹುಡುಗಿ ಇನ್ನು ಅದೇ 2%ನಲ್ಲಿ ಯಾವುದು ಯಾವುದು ಬಿಂದು ಯಾವುದು, ನಮ್ಮ ಹುಡುಗಿ ಏನನ್ನೂ ತಿಳಿಯುವುದಿಲ್ಲ. ಆಯ್ತು. ಆವಾಗ ಹುಡುಗ ಅಂದ, ನಾನು ಅವಳನ್ನ ತಿಳಿಸಿ ಸಂಭಾಳಿಸಿಕೊಂಡು ಹೋಗುತ್ತೇನೆ ಎಲ್ಲವನ್ನ, ಅದನ್ನು ನಾನು ಹೊಂದಿಕೊಳ್ಳುತ್ತೇನೆ. ಅಲ್ಲಿಗೆ ಎಷ್ಟಾಯ್ತು? 99% ಆಯ್ತು. ಇನ್ನು ಒಂದು ಉಳಿತಲ್ವಾ, 1% ಉಳಿತಲ್ವಾ, ಅದು ಏನು ಅಂತ ಹುಡುಗ ಕೇಳ್ದ. ಅದಕ್ಕೆ ಹುಡುಗಿ ಅಪ್ಪ ಅಂದ, ಅವಳು ಯಾವುದನ್ನು ಮನ್ನಿಸುವುದಿಲ್ಲ. ಆವಾಗ ಹುಡುಗ ಅಂದ, ಈ ಮದುವೆ ನನಗೆ ಬೇಡಪ್ಪ ಅಂತ ಹೇಳಿ ಎದ್ದು ಹೊರಟೇ ಬಿಟ್ಟ. ಯಾಕೆಂದ್ರೆ ಏನನ್ನೂ ತಿಳಿಯದವರಿಗೆ ತಿಳಿಸಬಹುದು, ಆದರೆ ಏನನ್ನೂ ಮನ್ನಿಸದವರಿಗೆ ಏನಂತ ಹೇಳ್ಬೋದು ಹೇಳ್ರಿ ಅಲ್ವಾ? ಹಾಗೆಯೇ ಅಕಸ್ಮಾತ್ ಜಿನೇಂದ್ರ ಭಗವಾನರ ಶಾಸನ ಏನೂ ತಿಳಿಯದೇ ಇದ್ದವರಿಗೆ ತಿಳಿಸಬಹುದು ಅಲ್ವಾ? ಎಲ್ಲ ತಿಳಿದು ಮನ್ನಿಸದೇ ಇರುವವರು ಸಾಕಷ್ಟು ಜನ ಇರ್ತಾರಲ್ಲ, ಅವರಿಗೆ ಏನು ಮಾಡಲು ಸಾಧ್ಯ? ಯಾಕೆಂದ್ರೆ ಸಾಕಷ್ಟು ಜಾಗದಲ್ಲಿ ಈಗ ಪೂಜೆ ಅಭಿಷೇಕ ಇರಲಿ, ಅಂದ್ರೆ ಮಹಿಳೆಯರಿಂದ ಅಂದ್ರೆ ಶ್ರಾವಕಿಯರಿಂದ ಅಭಿಷೇಕದ್ದಿರ್ಲಿ, ಶಾಸ್ತ್ರದಲ್ಲಿದೆ, ಇದು ಗೊತ್ತಿದೆ, ಅವರಿಗೂ ಗೊತ್ತಿದೆ. ಆದ್ರೆ ಅವರು ಮನ್ನಿಸೋದಿಕ್ಕೆ ತಯಾರಿಲ್ಲ ಅಂತ ಅಂದ್ಮೇಲೆ ಏನು ಮಾಡೋದಿಕ್ಕಾಗುತ್ತೆ? ಅವ್ರ ಮೇಲೆ ಜಗಳ ಮಾಡೋದಿಕ್ಕಾಗುತ್ತೆ ಇಲ್ವಲ್ಲ? ಬಂಧುಗಳೇ, ಮಾನ್ಯತೆ ಬಹಳ ದೊಡ್ಡದು. ಮಾನ್ಯತೆಯೇ ಶ್ರದ್ಧೆ, ಅದೇ ಸಮ್ಯಕ್ ದರ್ಶನ. ಅಕಸ್ಮಾತ್ ಗೊತ್ತಿದ್ದು, ಎಲ್ಲ ಶಾಸ್ತ್ರ ಗೊತ್ತಿದ್ದು ಕೂಡ ನಾವು ಆ ಕ್ರಿಯೆಗಳನ್ನ ನಿಷೇಧ ಮಾಡ್ತೀವಿ ಅಂದಮೇಲೆ ನಾವೇ ದೊಡ್ಡ ಮಿಥ್ಯಾತ್ವಿಗಳು, ಮತ್ತೆ ನಾವು ಸಮ್ಯಕ್ತ್ವದ ಪ್ರಚಾರದಲ್ಲಿ ಯಾವ ಅರ್ಥನೂ ಇಲ್ಲ.